ಇಷ್ಟು ದಿನ DK ಹಿಂದೆ 11 ಜನ, 10 ಜನ, 12 ಜನ ಅಂತ ನೀವೆಲ್ಲ ಬರಿತಾ ಇದ್ರಿ. ಈಗ ಏಕಾಏಕಿ 70 ಜನ ಹೆಂಗಾಗ್ಬಿಟ್ರು? Question mark. ನೀವೇ ಬರಿತಾ ಇದ್ರಿ DK ಹಿಂದೆ 11 ಜನ, 12 ಜನ ಅಂತೇಳಿ. ಯಾರೋ ಕೆಲವರು ನಮ್ಮ ಕನಕಪುರದವರು ಸ್ವಲ್ಪ ಸಂಖ್ಯೆ ಜಾಸ್ತಿ ಕೊಟ್ಟಿರ್ಬೋದು, ಆದರೆ ಅವ್ರನ್ನ ಯಾಕೆ ನೋಡ್ತೀರಾ? ಕೊಟ್ಟಿರ್ಬೋದು, ಆದರೆ 10-12 ಇದ್ದಿದ್ದು ಒಂದೇ ಸರಿ 70 ಹೆಂಗಾಯ್ತು? ಮ್ಯಾಜಿಕ್ಕು. ಮ್ಯಾಜಿಕ್ ಅಂದರೆ ಏನು? ಮ್ಯಾಜಿಕ್ ಮಾಡಬೇಕು ಅಂದರೆ ಏನನ್ನ ಕೈ ಏನೋ ಕರಾಮತ್ ಬೇಕು. ಆ ಕರಾಮತ್ತೆ ಈ ಕೋಟಿ ಕೋಟಿ
ಅಲ್ಲ ಸರ್, ನೀವು ಪ್ರತಿಪಕ್ಷ ನಾಯಕರು ಅಧಿಕೃತವಾಗಿ
ಸರ್, ಈಗ DK Shivakumar ಜೊತೆ 70 ಜನ ಇದ್ದಾರೆ ಶಾಸಕರು.
ಅಂತ ಅವರೇ ಹೇಳ್ತಾ ಇದ್ದಾರೆ. ನಾನಲ್ಲ, ಅದಕ್ಕೆ ಮಾಧ್ಯಮದವ್ರು ಹೇಳಿದೆ. ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಆಗಲೇ ಸೀಕ್ರೆಟ್ ಮತದಾನಕ್ಕೆ DK ಒತ್ತಡ ಅಂತ ಬರ್ತಾ ಇತ್ತು.
ಸರ್, ಮಾಧ್ಯಮದವರು ಹೇಳಿ ಸರ್, ಮಾಧ್ಯಮದವರ ವರದಿ ಹೇಳಿಕ್ ಒಂದು ಭಾಗ ಆದ್ರೆ, ಯಾಕಂದ್ರೆ ನಿಮ್ಮದೇ ಆದಂತ ಒಂದಷ್ಟು ಸೋರ್ಸಸ್ ಕಾಂಟ್ಯಾಕ್ಟ್ ಇರುವಂತದ್ದು, ಪ್ರತಿಪಕ್ಷ ನಾಯಕರಾಗಿರ್ತೀರಿ, ಗೃಹ ಸಚಿವರಾಗಿ ಕೆಲಸ ಮಾಡಿರ್ತೀರಿ, ನಿಮ್ಗೇನ್ ಮಾಹಿತಿ ಬಂದಿದೆ ಸರ್?
ಹಾಂ,
ಡಿಕೆಶಿ ಏನು ಹಾರ್ಸ್ ರೈಡಿಂಗ್ ಮಾಡ್ತಾ ಇರುವಂತದ್ದು ಅದೆಲ್ಲ ಏನ್ ಬಂದಿದೆ ನಿಮ್ಗೆ?
ಮಾಧ್ಯಮದ ಒಂದು ನಾಲ್ಕನೇ ಅಂಗ ಅಲ್ಲಪ್ಪ.
ಅಲ್ಲ, ಅದು ಬಿಟ್ಟು ನಿಮ್ಗೇನ್ ಬಂದಿದೆ?
ಹಾಂ, ಅದಕ್ಕೆ ನಾವು ನಾಲ್ಕನೇ ಅಂಗಕ್ಕೆ ಸಪೋರ್ಟ್ ಆಗಿ BJPಯವರು ಒಪ್ಕೊಂತೀರಿ. ನೀವು ಏನು ಬರ್ತಾ ಇದೆಯೋ ಅದು ನಾವು ವೆರಿಫಿಕೇಶನ್ ಮಾಡಿದ್ರೆ ಅದು ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ, ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ.